ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತೆ ಹಾಸನದಲ್ಲಿ ವಾಹನಗಳ ಮಾರಾಟಕ್ಕೆ ಹೆಸರುವಾಸಿ ಬ್ರ್ಯಾಂಡ್ ಅಂತಂದ್ರೆ ಅದು ಕಾಂಚನ ಗ್ರೂಪ್. ಕಾಂಚನ ಗ್ರೂಪ್ ನ ಅಂಗಸಂಸ್ಥೆ Kanchana Honda. ನಾನಿವತ್ತು Mangaluru ಇನ ಪಂಪ್ವೆಲ್ ಸರ್ಕಲ್ ಬಳಿ ಇರುವಂತಹ Kanchana Honda ಶೋರೂಮ್ ನಲ್ಲಿ ಬಂದಿದ್ದೇನೆ. ಈಗ ಏನಂತಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಎರಡು ದ್ವಿಚಕ್ರ ವಾಹನ ಲಾಂಚ್ ಆಗಿದೆ. ಒಂದು ಸ್ಕೂಟರ್, ಇನ್ನೊಂದು ಬೈಕ್. Honda SP 125, ಇನ್ನೊಂದು Honda Activa 125. ಈ ಎರಡು ವಾಹನಗಳ ಸ್ಪೆಷಲ್ ಫೀಚರ್ಸ್ ಅನ್ನ ನೋಡೋದಕ್ಕಿಂತ ಮುಂಚೆ ಕಾಂಚನ ಹೋಂಡಾಗೆ 3 ಲಕ್ಷ ಸಂತೃಪ್ತ ಗ್ರಾಹಕರಿದ್ದಾರೆ. ಕರಾವಳಿಯಲ್ಲಿಯೇ ಅತ್ಯಂತ ಹೆಚ್ಚು ದ್ವಿಚಕ್ರ ವಾಹನಗಳ ಮಾರಾಟಗಾರರು ಇವರೇ ಆಗಿದ್ದಾರೆ. ಪ್ರತಿ ತಿಂಗಳು ಸುಮಾರು 1,000ಕ್ಕೂ ಹೆಚ್ಚು ವಾಹನಗಳ ಮಾರಾಟದ ಜೊತೆಗೆ 10,000 ವೆಹಿಕಲ್ಗಳ ಸರ್ವಿಸಿಂಗ್ ಅನ್ನ ಮಾಡ್ತಾರೆ. ಇದೆಲ್ಲವೂ ಇವರ ಪ್ರೊಫೈಲ್. ಬನ್ನಿ, ಈ ಎರಡು ವೆಹಿಕಲ್ಸ್ ನ ಸ್ಪೆಷಾಲಿಟಿ ಏನು, ಸ್ಪೆಷಲ್ ಫೀಚರ್ಸ್ ಏನು ನೋಡೋಣ. ಮೊನ್ನೆ ಮೊನ್ನೆ ಅಷ್ಟೇ ಲಾಂಚ್ ಆಗಿದೆ ಇದು ಹೋಂಡಾ ಅವರ Activa 125 cc ಹೊಸ ಟೂ ವೀಲರ್. ಇದ್ರಲ್ಲಿ ತುಂಬಾ ಸ್ಪೆಷಲ್ ಫೀಚರ್ಸ್ ಉಂಟಂತೆ. ಸ್ವಾತಿ ಅವರಿದ್ದಾರೆ. ಮೇಡಮ್ ನಮಸ್ಕಾರ. ಇದು ಏನು ಅಂತ ಸ್ಪೆಷಲ್ ಏನಿದೆ ಇದರಲ್ಲಿ?
ನಮಸ್ತೆ ಸರ್. ಸರ್, ಇದು ನ್ಯೂಲಿ ಲಾಂಚ್ ಆದದ್ದು Activa 125 smart variant sir.
ಹ್ಮ್ ಹ್ಮ್ ಹ್ಮ್
Usually ನೀವು ಕೀ ಎಲ್ಲ ಕಡೆ ನೀವು ನೋಡಿರ್ತೀರಿ.
ಹೌದು.
ಸ್ಮಾರ್ಟ್ ವೇರಿಯಂಟ್ ಹೊಂಡದಲ್ಲಿ ಮಾತ್ರ ಲಾಂಚ್ ಮಾಡಿದ್ದಾರೆ.
ಓಹೋ,
ನಿಮ್ಗೆ ಆನ್ ಮಾಡ್ಲಿಕ್ಕೆ ಇದೇ ತರ ಸರ್. ಇದ್ರಲ್ಲಿ ರಿಮೋಟ್ ಬರ್ತದೆ ನಿಮ್ಗೆ.
ಟಿವಿ ಆನ್ ಮಾಡಿದಾಗೆ.
ಸೇಮ್ ಅದೇ ತರ ನಿಮ್ಗೆ ಸೆನ್ಸ್ ಆಗ್ತದೆ ಗಾಡಿ. ಕೀ ಸಿಂಬಲ್ ಇದೆ ಅಲ್ವಾ ಸರ್, ಅದನ್ನ ಪ್ರೆಸ್ ಮಾಡಿ.
ಹ್ಮ್ ಹ್ಮ್
ಗ್ರೀನ್ ಲೈಟ್ ಬಂದ್ರೆ ಗಾಡಿ ನಿಮ್ಗೆ ಆನ್ ಆಗಿದೆ ಸರ್ ಇಲ್ಲಿ. ಮತ್ತೆ ಇಲ್ಲಿ ಗಾಡಿ ನಿಮ್ಗೆ ಹೆಡ್ಲೈಟ್ ಆನ್ ಆಗಿರ್ತದೆ ಸರ್.
ಓಕೆ, ಏನಿದೆ ಹೆಡ್ಲೈಟ್ ಅಲ್ಲಿ ಸ್ಪೆಷಲ್? ಮಿಲ್ಕಿ ಹೆಡ್ಲೈಟ್?
ಇದ್ರಲ್ಲಿ ನಿಮ್ಗೆ ಅಲ್ಲ, DSL direct current ನಿಮ್ಗೆ.
ಹಾ
ಇದ್ರಲ್ಲಿ ನಿಮ್ಗೆ ಮೊದ್ಲಿದ್ದ ಗಾಡಿ ಎಲ್ಲ ಆದ್ರೆ ಸರ್, ನೀವು ಎಕ್ಸಿಲೇಟರ್ ಕೊಟ್ಟಾಗೆ ಲೈಟ್ ನಿಮ್ಗೆ ಫ್ಲಕ್ಚುಯೇಟ್ ಆಗ್ತಿತ್ತು.
ಹಾ, ಕರೆಕ್ಟ್.
ಈಗ ನಿಮ್ಗೆ ಕಾನ್ಸ್ಟೆಂಟ್ ಆಗಿ ಸ್ಟೇಬಲ್ ಆಗಿ ಲೈಟ್ ಇರುತ್ತೆ ನಿಮ್ಗೆ. ಟರ್ನಲ್ ಎಲ್ಲ ಹೋಗ್ಬೇಕಾದ್ರೆ ನೀವು ಎಕ್ಸಿಲೇಟರ್ ಬಿಟ್ರೆ ನಿಮ್ಗೆ ಲೈಟ್ ಫ್ಲಕ್ಚುಯೇಟ್ ಆಗುದಿಲ್ಲ. ನಿಮ್ಗೆ ಕಾನ್ಸ್ಟೆಂಟ್ ನೀವು ಯಾವ ರೋಡ್ ಅಲ್ಲಿ ಎಕ್ಸಿಲೇಟ್ ಕೊಟ್ರು ಬಿಟ್ರು ನಿಮ್ಗೆ ಒಂದೇ ತರ ಇರುತ್ತೆ ಲೈಟ್.
ಈ ಸ್ಕೂಟರ್ ವೇರಿಯಂಟ್ ಅಲ್ಲಿ ಈ ತರದ್ದು ಹೊಸ್ತು. ಅದು ಇದು ಏನ್ ಕೆಲಸ ಮಾಡುತ್ತೆ?
ಹೌದು sir, fully TFT with LED ನಿಮ್ಗೆ ಮೀಟರ್ ಕೊಟ್ಟಿದ್ದಾರೆ ಇದರಲ್ಲಿ.
TFT ಅಂದ್ರೆ?
TFT display, digital display ನಿಮ್ಗೆ.
ಹಾ ಹಾ
ಪ್ಲಸ್ ನಿಮ್ಗೆ ಇದರಲ್ಲಿ ಜಾಯ್ಸ್ಟಿಕ್ಸ್ ಅಲ್ಲಿ ಆಪ್ಷನ್ ಬರ್ತದೆ ಸರ್. ಈ ಡಿಸ್ಪ್ಲೇ ಅಲ್ಲಿ ನಿಮ್ಗೆ ರಿಯಲ್ ಟೈಮ್ ಮೈಲೇಜ್ ಗೊತ್ತಾಗ್ತದೆ.
ಹಾ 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 ಹಾ
ಪ್ಲಸ್ ನಿಮ್ಗೆ ಸರ್ವಿಸ್ ರಿಮೈಂಡರ್, ನಿಮ್ಗೆ ಎಷ್ಟು ಕಿಲೋಮೀಟರ್ ಆಯಿಲ್ ಚೇಂಜ್ ಮಾಡ್ಬೇಕು ಹೇಳಿ ನಿಮ್ಗೆ ಇದರಲ್ಲಿ ಆಪ್ಷನ್ ಅಲ್ಲಿ ಇದೆ ಸರ್. ಇಲ್ಲಿ ಫ್ಯೂಲ್ ಇದು, ಮತ್ತೆ ನಿಮ್ಗೆ ಕಿಲೋಮೀಟರ್ ಸೆಟ್ಟಿಂಗ್, ಮತ್ತೆ ಇದರಲ್ಲಿ ನಿಮ್ಗೆ ಅದೇ function trip A, trip B, eco speed indicator ನಿಮ್ಗೆ ಇಲ್ಲಿ ತೋರಿಸ್ತದೆ ಡಿಸ್ಪ್ಲೇ ಅಲ್ಲಿ.
ಓಕೆ. ಹ್ಮ್ ಹ್ಮ್ ಓಕೆ. ಓಹೋ ಹೋ ಹೋ ಹೋ.
ಡಿಸ್ಪ್ಲೇ ಸೆಟ್ಟಿಂಗ್ಸ್ ನಿಮ್ಗೆ ಬ್ರೈಟ್ನೆಸ್ ಬೇಕಾದ್ರೆ ಆಟೋ, ಮ್ಯಾನ್ಯುವಲ್, ನಿಮ್ಗೆ ಎಷ್ಟು ಬೇಕು ಅದು ನಿಮ್ಗೆ ಸೆಟ್ಟಿಂಗ್ಸ್ ಮಾಡಿರ್ಬೋದು.
ಹ್ಮ್ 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 ಇದೊಂಥರ ಮೊಬೈಲ್ ಫೋನ್ ಕಲ್ತಂಗೆ ಅಲ್ಲ?
ಹೌದು ಸರ್.
ಹ್ಮ್
ಮತ್ತೆ ಜನರಲ್ ಸೆಟ್ಟಿಂಗ್ಸ್ ಅಲ್ಲಿ ನಿಮ್ಗೆ ಇದರಲ್ಲಿ ಡೇಟ್ ಸೆಟ್ ಮಾಡ್ಬೋದು. ಮತ್ತೆ ನಿಮ್ಗೆ ಬ್ಲೂಟೂತ್ ಆಪ್ಷನ್ ಇದೆ ಸರ್ ಇದರಲ್ಲಿ. ನಿಮ್ಗೆ ಹೋಂಡಾ ಸಿಂಕ್ ಆಪ್ ಹೇಳಿ ನಿಮ್ಗೆ ಆಪ್ ಸ್ಟೋರ್ ಅಲ್ಲಿ ನೀವು ಹೋಗಿ ಡೌನ್ಲೋಡ್ ಮಾಡ್ಬೇಕು. ಇದು ಆಪ್ ಇರ್ತದೆ ಸರ್ ನಿಮ್ಗೆ ಇಲ್ಲಿ ಹೋಂಡಾ ಸಿಂಕ್ ಆಪ್.
ಓಕೆ.
ಅದ್ರಲ್ಲಿ ನಿಮ್ಗೆ ಆಪ್ಷನ್ ಇಲ್ಲಿ ನಿಮ್ಗೆ ಬ್ಲೂಟೂತ್ ಪೇರಿಂಗ್ ಆಗುವಾಗ ಎಸ್ ಕೊಟ್ರೆ ನೀವು ಯಾವ್ದು ಮಾಡ್ಯೂಲ್ ಬೇಕು ನಿಮ್ಗೆ ಅದು ನಿಮ್ಗೆ ಈಗ Activa 125 ಆದ್ರೆ Activa 125, 110 ಆದ್ರೆ 110 ಆಪ್ಷನ್ ಕೊಟ್ಟು ನೀವು ಇಲ್ಲಿ ಪೇರಿಂಗ್ ಮಾಡ್ಬೇಕಾಗುತ್ತೆ ಸರ್.
ಹ್ಮ್ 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 ಓಕೆ.
ಸರ್, ಈಗ ಗಾಡಿಯಲ್ಲಿ ನಿಮ್ಗೆ ಐಡ್ಲಿಂಗ್ ಸ್ಟಾಪ್ ಸಿಸ್ಟಮ್ ಉಂಟು ಸರ್. ಈಗ ನೀವು ಗಾಡಿ ರನ್ ಮಾಡ್ತೀರಾ, ಸಿಗ್ನಲ್ ಅಲ್ಲಿ ನಿಲ್ಸಿರ್ತೀರಾ ನೀವು ಗಾಡಿ, 3 ಸೆಕೆಂಡ್ಸ್ ಆಗುವ ಗಾಡಿ ಆಟೋಮೆಟಿಕ್ ಆಗಿ ಕಟ್ ಆಫ್ ಆಗುತ್ತೆ ಸರ್. ಆಗ ನೀವು ಸೆಲ್ಫ್ ಹೊಡಿಬೇಕು ಹೇಳಿ ಜಸ್ಟ್ ಆಕ್ಸಿಲೇಟರ್ ಕೊಟ್ಟರೆ ಆಯ್ತು, ಗಾಡಿ ಸ್ಟಾರ್ಟ್ ಆಗ್ತದೆ. ಪೆಟ್ರೋಲ್ ಸೇವಿಂಗ್ ಸಿಸ್ಟಮ್ ನಿಮಗೆ.
ಇದು ಹೇಳಿ.
ಇದರಲ್ಲಿ ನಿಮಗೆ USB port socket ಕೊಟ್ಟಿದ್ದಾರೆ ಸರ್.
ಫಾಸ್ಟ್ ಚಾರ್ಜಿಂಗ್.
ಅದರಲ್ಲಿ ನಿಮಗೆ ಹೌದು, C to C pin charging option ಕೊಟ್ಟಿದ್ದಾರೆ ಇದರಲ್ಲಿ.
ಇಲ್ಲಿ ಫೋನ್ ಇಡ್ಬೋದು.
ಹೌದು, ಮೊಬೈಲ್ ನಿಮಗೆ ಡಾಕ್ಯುಮೆಂಟೇಶನ್ ಏನಾದ್ರು ಇದ್ರೆ ನಿಮಗೆ ಫ್ರಂಟ್ ಅಲ್ಲಿ ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ ಸರ್ ಇಲ್ಲಿ.
ಓಕೆ ಓಕೆ
ಸರ್, ಇದರಲ್ಲಿ ನಿಮಗೆ ಅಡಿಷನಲ್ ಫೀಚರ್ಸ್ ಆಡೆಡ್ ಆಗಿದೆ ಸರ್. ನಿಮಗೆ ಮೊದಲಾದ್ರೆ ನಿಮಗೆ ಸೀಟಿಂದ ಹೇಳ್ಬೇಕಿತ್ತು ಫ್ಯೂಲ್ ಟ್ಯಾಂಕ್ ಓಪನ್ ಮಾಡ್ಲಿಕ್ಕೆ, ಈಗ ನಿಮಗೆ ಕೂತಲ್ಲೇ ಆಗ್ತದೆ.
ಹ್ಮ್ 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 ಹ್ಮ್
ಇದರಲ್ಲಿ ಫ್ಯೂಲ್ ಓಪನ್ ಮಾಡ್ಲಿಕ್ಕೆ ಇಲ್ಲಿ ಫ್ಯೂಲ್ ಮತ್ತೆ ಸೀಟ್ ಉಂಟು ಸರ್. ನೀವು ಅಲ್ಲಿ ಕೀ ಇಡಿ, ನಾಬ್ ಇಡಿ.
ಹ್ಮ್ ಹ್ಮ್
ಫ್ಯೂಲಿಗಾದ್ರೆ ಮೇಲ್ಗಡೆ ಪ್ರೆಸ್ ಮಾಡಿದ್ರೆ ಆಯ್ತು. Back side sir 5.3 tank litre ಇದೆ ನಿಮಗೆ ಟ್ಯಾಂಕ್ capacity.
okay okay Okay
ಮತ್ತೆ ಸೀಟಿಗಾದ್ರೆ ಅಲ್ಲೇ ಸೀಟ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕೆಳಗಡೆ ಪ್ರೆಸ್ ಮಾಡಿ.
ಓಕೆ, ಸ್ಪೇಸ್ ತುಂಬಾ ಇದೆ.
ಹೌದು ಸರ್, 18 ಲೀಟರ್ ಸ್ಟೋರೇಜ್ ಕೆಪಾಸಿಟಿ ಕೊಟ್ಟಿದ್ದಾರೆ ನಿಮ್ಗೆ ಇದರಲ್ಲಿ.
ಯಾವುದೇ ವೆಹಿಕಲ್ ತಗೊಳ್ಳುವಾಗ ನಾನಂತೂ ಪರ್ಸನಲಿ ನೋಡೋದು ಅದರ ಮೇಂಟೆನೆನ್ಸ್.
ಹೌದು ಸರ್,
ಮೇಂಟೆನೆನ್ಸ್ ಇದ್ರದ್ದು ಹೇಗಿದೆ ಒಂದು, ಮತ್ತೆ ಈಗಂತೂ ಒಂದು ಫ್ಯಾಷನ್ ಆಗಿ ಬಿಟ್ಟಿದೆ, ಒಂದು ಗಾಡಿ ತಗೊಳ್ಳೋದು, ಸೇಲ್ ಮಾಡೋದು, ರೀಸೇಲ್ ವ್ಯಾಲ್ಯೂನು ಉಂಟಾ ಇದಕ್ಕೆ ಅಂತ?
ಹೌದು sir, best resale value sir. ಒಳ್ಳೆ ಕ್ವಶನ್ ನೀವು ಆಕ್ಚುಲಿ ಕೇಳಿರೋದು. ಮೇನ್ಲಿ ನೀವು ಹೋಂಡಾಗೆ ಕಸ್ಟಮರ್ ಬ್ರ್ಯಾಂಡ್ ನೋಡಿ ಬರ್ತಾರೆ ಸರ್. ಯಾಕಂದ್ರೆ ನಿಮ್ಗೆ ಮೇಂಟೆನೆನ್ಸ್, ಮೈಲೇಜ್ ಮತ್ತೆ ರೀಸೇಲ್ ವ್ಯಾಲ್ಯೂ.
ಕರೆಕ್ಟ್.
ನಿಮ್ಗೆ ಮೇಂಟೆನೆನ್ಸ್ ಹೇಗೆ ಹೇಳಿದ್ರೆ ಸರ್, ಗಾಡಿಯಲ್ಲಿ ನೀವು ನಾರ್ಮಲ್ 3 ಸರ್ವಿಸ್ ಬರ್ತದೆ 1 ಇಯರ್ ನಿಮ್ಗೆ.
ಹಾ,
ಅದರಲ್ಲಿ ಫಸ್ಟ್ ಸರ್ವಿಸ್ 1000 ಕಿಲೋಮೀಟರ್ ಇಲ್ದಿದ್ರೆ 1 ಮಂತ್ ಒಳಗಡೆ, ಸೆಕೆಂಡ್ ಸರ್ವಿಸ್ 6000 ಇಲ್ಲ ಅಂದ್ರೆ 6 ಮಂತ್ಸಿಗೆ ಆಯಿಲ್ ಚೇಂಜ್ ಮಾಡಬೇಕು.
ಓಕೆ ಓಕೆ.
ಥರ್ಡ್ ಸರ್ವಿಸ್ ನಿಮ್ಗೆ 12,000 ಇಲ್ದಿದ್ರೆ 1 ಇಯರ್ ಒಳಗಡೆ ಒಂದು ಆಯಿಲ್ ಚೇಂಜ್ ಮಾಡ್ಲಿಕ್ಕೆ ಬರ್ತದೆ ಸರ್ ನಿಮ್ಗೆ.
ಇದೆಲ್ಲ free service?
Servicing free sir. ನಿಮ್ಗೆ ಆಯಿಲ್ ಚಾರ್ಜ್ ಒಂದು ಪೇಮೆಂಟ್ ಮಾಡ್ಲಿಕ್ಕೆ ಬರ್ತದೆ ಅಷ್ಟೇ
SP 125 ಅಂತ ಇನ್ನೊಂದು ಬೈಕ್ ಲಾಂಚ್ ಆಗಿದೆ, ಅದ್ರ ಜೊತೆಗೆ ಇದು ಲಾಂಚ್ ಆಗಿದೆ ಅಂತೆ. ಮೇಡಮ್, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ?
ಸರ್. ನಿಮ್ಗೆ ಇದೇನಿದ್ರೆ ಹೇಳಿದ್ರೆ SP 125 ನಿಮ್ಗೆ ಬಜೆಟ್ ವೈಸ್ ಗಾಡಿ.
ಹಾ ಹಾ
ಕಸ್ಟಮರ್ ಪ್ರಿಫರ್ಲಿ ನಿಮ್ಗೆ ಬಜೆಟ್ಗೆ ಹೋಗುವವರು ಅಲ್ಲ, ನಿಮ್ಗೆ CC ಬೇಕು, ಅದ್ರೊಟ್ಟಿಗೆ ನಿಮ್ಗೆ ಮೈಲೇಜ್ ಬೇಕು ಹೇಳುವವರಿಗೆ ಬೆಸ್ಟ್ ನಿಮ್ಗೆ 125 ಗಾಡಿ.
ಓಕೆ, ರೈಟ್,
ಮೈಲೇಜು ಅದೇ ತರ ಸರ್ ನಿಮ್ಗೆ ಕಂಪನಿ 84, ಕಸ್ಟಮರ್ ಫೀಡ್ಬ್ಯಾಕ್ ನಮ್ಗೆ 70+ ಮೈಲೇಜ್ ಉಂಟು.
ಓಕೆ.
ಮೇಂಟೈನ್ ವೈಸ್ ನಿಮ್ಗೆ ಲೋ ಮೇಂಟೆನೆನ್ಸ್ ಬರ್ತದೆ ಗಾಡಿ ಇದ್ರಲ್ಲಿ.
ಹೇಗೆ ನಿಮ್ದು ಸರ್ವಿಸ್ ಎಲ್ಲ ಹೇಗಿರ್ತದೆ?
ಸರ್ವಿಸಿಂಗ್ ಅದೇ ತರ sir, 1000 kilometre or 1 month whichever is earlier one.
Okay
ಮತ್ತೆ ಎರಡು ಸರ್ವಿಸ್ ನಿಮ್ಗೆ 6000 ಇದ್ರೆ 6,000-6,000 ಕಿಲೋಮೀಟರ್ಗೆ ಆಯಿಲ್ ಚೇಂಜ್ ಮಾಡಿದ್ರೆ ಆಯ್ತು ನಿಮ್ಗೆ.
ಮೇಡಮ್, ಇದು 125 CCಗೆ ಇಷ್ಟೆಲ್ಲ ಆಪ್ಷನ್ಸ್ ಸಿಗೋದು ತುಂಬಾ ರೇರ್ ಅಂತ ಅನ್ಸುತ್ತೆ.
ಹೌದು ಸರ್, ಡೆಫಿನೆಟ್ಲಿ ನಿಮ್ಗೆ ಇದ್ರಲ್ಲಿ ಅದೇ ತರ ಫುಲ್ಲಿ TFT metre ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಪ್ಲಸ್ ನಿಮ್ಗೆ ಬ್ಲೂಟೂತ್ ಆಪ್ಷನ್ ಬರುತ್ತೆ ಸರ್ ಇದ್ರಲ್ಲಿ, ನ್ಯಾವಿಗೇಷನ್.
ಚಾರ್ಜಿಂಗ್ ಇದೆ ಮೋಸ್ಟ್ಲಿ.
ಹೌದು, ಇದ್ರಲ್ಲಿ ನಿಮ್ಗೆ C pin charging socket ಕೊಟ್ಟಿದ್ದಾರೆ ನಿಮ್ಗೆ ಇದ್ರಲ್ಲಿ.
ಓಕೆ,
ಪ್ಲಸ್ ನಿಮ್ಗೆ 125 ಸೆಗ್ಮೆಂಟ್ ಅಲ್ಲಿ ನಿಮ್ಗೆ ಸ್ಟೈಲಿಶ್ ವೆಹಿಕಲ್ ಹೇಳಿದ್ರೆ ನಮ್ದು SP 125 11 litre tank capacity ಉಂಟು ಸರ್ ಈಗ ಗಾಡಿಯಲ್ಲಿ ನಿಮ್ಗೆ.
ಇದು
ಕಾಂಚನ ಹೊಂಡಾದಲ್ಲಿ ನೀವು ದ್ವಿಚಕ್ರ ವಾಹನವನ್ನು ಖರೀದಿಸುವುದಾದರೆ ಇಲ್ಲಿ ಕೇವಲ ₹1 ಡೌನ್ ಪೇಮೆಂಟ್ ಮಾಡಿ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಯಾವುದೇ ಕಂಪನಿಯ ದ್ವಿಚಕ್ರ ವಾಹನವನ್ನು ಎಕ್ಸ್ಚೇಂಜ್ ಮಾಡಿ 0% ಬಡ್ಡಿ ದರದಲ್ಲಿ ಬ್ಯಾಂಕ್ ಸಾಲ ಸೌಲಭ್ಯವನ್ನು ಕೂಡ ಪಡೆಯಬಹುದಾಗಿದೆ.